ನಮಸ್ಕಾರ. ಉತ್ತರ ಕರ್ನಾಟಕ ಭಾಗದ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ಎಂದು ಪ್ರತಿನಿತ್ಯ ಪೂಜಿಸಲ್ಪಡ್ತಕ್ಕಂಥ ಸದ್ಗುರು ಸಿದ್ಧಾರೂಢರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ.
ಹೌದು, ಬೀದರ್ ಜಿಲ್ಲೆಯಲ್ಲಿ ಹುಟ್ಟಿದ ಸಿದ್ಧಾರೂಢರು ಹುಬ್ಬಳ್ಳಿ ಸೇರಿದಂತೆ ಇಡೀ ಉತ್ತರ ಕರ್ನಾಟಕವಷ್ಟೇ ಅಲ್ಲದೆ ದೇಶದ ಅನೇಕ ರಾಜ್ಯಗಳಲ್ಲೂ ಸಹ ಕೋಟ್ಯಂತರ ಭಕ್ತ ಸಮೂಹವನ್ನು ಹೊಂದಿರುವ ಪವಾಡ ಪುರುಷರು.
ಶ್ರೀ ಸಿದ್ಧಾರೂಢ ಸ್ವಾಮಿ, ಸಿದ್ಧಾರೂಢ ಸ್ವಾಮಿ.
ಅಂದ್ರೆ ಈ ಪವಾಡ ಪುರುಷರು ನಡೆದಾಡಿದ ಪುಣ್ಯಭೂಮಿ, ಅವರ ಜನ್ಮಸ್ಥಳ ಇರೋದು ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಲ್ಲಿ. ಸಿದ್ಧಾರೂಢರು ತಮ್ಮ ಏಳನೇ ವಯಸ್ಸಿನಲ್ಲೇ ಮನೆ, ತಂದೆ ತಾಯಿ, ಬಂಧು ಬಳಗ ಬಿಟ್ಟು ಲೋಕ ಕಲ್ಯಾಣಕ್ಕಾಗಿ ದೇಶ ಸಂಚಾರ ಕೈಗೊಂಡು ಸುಮಾರು ಮೂವತ್ತೈದು ವರ್ಷಗಳ ಕಾಲ ದೇಶ ಸಂಚಾರ ಮಾಡಿ ತಮ್ಮ ನಲವತ್ತೆರಡನೇ ವಯಸ್ಸಿಗೆ ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಹುಬ್ಬಳ್ಳಿಗೆ ಬಂದು ನೆಲೆಸಿದರು.
ಕಷ್ಟ ಅಂತ ಬಂದ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾ ರಾಜ್ಯ, ದೇಶ, ವಿದೇಶದಲ್ಲಿಯೂ ಕೂಡ ಶ್ರೀ ಸಿದ್ಧಾರೂಢರು ಸಾಕಷ್ಟು ಭಕ್ತರನ್ನು ಹೊಂದಿದ್ದಾರೆ.
ಆದರೆ ಅವರು ಜನ್ಮ ತಾಳಿದ ಊರಿನ ಬಗ್ಗೆ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಸಿದ್ಧಾರೂಢರು ಹುಟ್ಟಿದ ಬೀದರ್ ಜಿಲ್ಲೆ ಚಳಕಾಪುರ ಗ್ರಾಮದಲ್ಲಿ ಇಂದಿಗೂ ಸಿದ್ಧಾರೂಢರ ನಾಲ್ಕನೇ ತಲೆಮಾರಿನವರು ವಾಸಿಸುತ್ತಿದ್ದಾರೆ. ಆದರೆ ಸಿದ್ಧಾರೂಢರ ಜನ್ಮಸ್ಥಳ, ಅವರು ಹುಟ್ಟಿದ ಮನೆ ಮಾತ್ರ ಅಭಿವೃದ್ಧಿಯಾಗಿಲ್ಲ.
ಹತ್ತಾರು ಪವಾಡಗಳನ್ನು ಮಾಡಿ ಲಕ್ಷಾಂತರ ಭಕ್ತರನ್ನು ಹೊಂದಿರುವ ಸಿದ್ಧಾರೂಢರು ಪವಾಡದ ಪುರುಷರಾಗಿದ್ದರು.
ಶ್ರೀ ಸಿದ್ಧಾರೂಢ ಸ್ವಾಮಿ ಬಂದಿವಯ್ಯ ಶಿರಬಾಗಿ.
ಸಿದ್ಧಾರೂಢರು ಹುಟ್ಟಿದ ಮನೆ ಅಂದು ಹೇಗಿತ್ತೋ ಈಗಲೂ ಹಾಗೆಯೇ ಉಳಿಸಿಕೊಂಡು ಕಾಪಾಡಿಕೊಂಡು ಹೋಗಲಾಗುತ್ತಿದೆ. ಇನ್ನು ಸಿದ್ಧಾರೂಢರು ಸಾಕಿದ ಬೀದಿ ನಾಯಿಯ ಸಮಾಧಿ ಕೂಡ ಇಲ್ಲಿದೆ. ಈ ನಾಯಿ ಬಗ್ಗೆ ಹೇಳಬೇಕು ಅಂದ್ರೆ, ಸಿದ್ಧಾರೂಢರು ಊರು ಬಿಟ್ಟು ಹೋಗುವಾಗ ಅವರ ಜೊತೆಯಲ್ಲೇ ಹೋಗಿತ್ತು. ಅಲ್ಲಿ ನೆಲೆ ಇರುವವರೆಗೆ ಜೊತೆಯಲ್ಲೇ ಇದ್ದು ನಂತರ ಅವರನ್ನು ಬಿಟ್ಟು ತಾನು ಹುಟ್ಟಿದ ಮನೆಗೆ ಬಂದು ಸಾಯುತ್ತದೆ. ಹೀಗಾಗಿ ನಾಯಿಗೂ ಕೂಡ ಸಮಾಧಿಯನ್ನು ಕಟ್ಟಿದ್ದು ಪ್ರತಿದಿನ ಸಿದ್ಧಾರೂಢರ ಜೊತೆಗೆ ಈ ನಾಯಿ ಸಮಾಧಿಗೂ ಕೂಡ ಪೂಜೆ ಮಾಡಲಾಗುತ್ತಿದೆ.
ದೇಶ ಸುತ್ತು ಕೋಶ ಓದು ಅನ್ನುವಂತೆ ಸದ್ಗುರು ಸಿದ್ಧಾರೂಢರು ಊರನ್ನು ಸುತ್ತುತ್ತಿದ್ದರು. ಅನೇಕ ಭಾಷೆಗಳನ್ನು ಬಲ್ಲವರಾಗಿದ್ದರು. ರಾಜ ಮಹಾರಾಜರು ಕೂಡ ಅವರ ಭಕ್ತರಾಗಿದ್ದನ್ನು ನಾವೆಲ್ಲ ನೋಡಿದ್ದೇವೆ.
ಸರ್ವಾಂತರ್ಯಾಮಿ ಶ್ರೀಗಳು ಊರೂರನ್ನು ಸುತ್ತುತ್ತಿದ್ದುದು ವಿಶೇಷ. ಇವರು ಹದಿನಾಲ್ಕು ಭಾಷೆಗಳನ್ನು ತಿಳಿದವರಾಗಿದ್ದು ಜೊತೆಯಲ್ಲಿ ಆ ಭಾಷೆಗಳನ್ನು ಮಾತನಾಡುತ್ತಿದ್ದರು. ದೇಶದ ಮೂವತ್ತೊಂದು ರಾಜರು ಶ್ರೀಗಳ ಪರಮಭಕ್ತರಾಗಿದ್ದರು. ಹಾಗೆಂದು ಅವರ ಪರಮಾಪ್ತರು ಹಾಗೂ ಬಲ್ಲವರು ಹೇಳುತ್ತಾರೆ.
ಒಟ್ನಲ್ಲಿ ಹುಬ್ಬಳ್ಳಿಗೆ ಸಿಕ್ಕಂತ ಮಹಾತ್ಮ ಅವರ ಹುಟ್ಟೂರಿಗೆ ಸಿಕ್ಕಿಲ್ಲ ಎನ್ನುವುದು ಬೇಸರದ ಸಂಗತಿ.
ಎಲ್ಲೇ ಇರು ಹೇಗೆ ಇರು ಎಂಬ ಬಸವಣ್ಣನವರ ಅಂಕಿತ ಮೇಲೆ ನೆಲೆಸಿದ ಸ್ಥಳ ಇಂದಿಗೂ ಕೂಡ ಪವಾಡ ಸ್ಥಳವಾಗಿದೆ. ಬನ್ನಿ, ಇದೇ ಫೆಬ್ರವರಿ ಹದಿನಾರರಂದು ನಡೆಯಲಿರುವ ಸಿದ್ಧಾರೂಢರ ಜಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.